ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಗತ ಜ್ಯೋತಿ ಬಸವೇಶ್ವರ ಜನನ ಮೇ ಮೂರು ಕ್ರಿಸ್ತ ಶಕ ಹನ್ನೊಂದು ನೂರ ಮೂವತ್ನಾಲ್ಕು, ಬಸವನ ಬಾಗೇವಾಡಿ, ವಿಜಯಪುರ ಜಿಲ್ಲೆ, ಕರ್ನಾಟಕ. ಗೌರವಗಳು. ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಮಹಾಮಾನವತವಾದಿ. ಬಸವಣ್ಣ ಜನಿಸಿದ್ದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ. ತಂದೆ ಮಾದರಸ, ತಾಯಿ ಮಾದಲಂಬಿಕೆ. ಬಸವೇಶ್ವರ ಭಾರತದ ಹನ್ನೆರಡನೇ ಶತಮಾನದ ಕನ್ನಡದ ಒಬ್ಬ ತತ್ವಜ್ಞಾನಿ. ಕಲಚೂರಿ ಅರಸನ ಬಿಜ್ಜಳ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು ಮತ್ತು ಸಾಮಾಜಿಕ ಸುಧಾರಕರಾಗಿದ್ದರು. ಶಿವ ಕೇಂದ್ರೀಕೃತ ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿಯಾಗಿದ್ದರು. ಬಸವಣ್ಣ ವಚನಗಳ ಮೂಲಕ ಸಾಮಾಜಿಕ ಅರಿವು ಹರಡಿದರು. ಬಸವಣ್ಣರು ಲಿಂಗ ತಾರತಮ್ಯ, ಸಾಮಾಜಿಕ ತಾರತಮ್ಯ, ಮೂಢನಂಬಿಕೆಗಳನ್ನು ನಿರಾಕರಿಸಿದರು. ಇಷ್ಟಲಿಂಗ ಹಾರವನ್ನು ಪರಿಚಯಿಸಿದರು. ಶಿವಲಿಂಗ ಶಿವನ ಒಂದು ಭಕ್ತಿ, ಒಂದು ನಿರಂತರ ಜ್ಞಾಪನೆ ಎಂದು. ಇದನ್ನು ಎಲ್ಲರೂ ಧರಿಸಿ ಪೂಜಿಸಬಹುದು. ತನ್ನ ಸಾಮ್ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಅನುಭವ ಮಂಟಪ ಅಥವಾ ಆಧ್ಯಾತ್ಮಿಕ ಅನುಭವದ ಭುವನ. ಇಲ್ಲಿ ಎಲ್ಲ ಸಾಮಾಜಿಕ ಆರ್ಥಿಕ ಹಿನ್ನೆಲೆಯ ಪುರುಷ ಮತ್ತು ಮಹಿಳೆಯರು ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಪ್ರಶ್ನೆಗಳನ್ನು ಮುಕ್ತವಾಗಿ ಚರ್ಚಿಸಲು ಸ್ವಾಗತಿಸಿತು. ಬಸವಣ್ಣನವರ ಜೊತೆ ಏಳ್ನೂರು ಎಪ್ಪತ್ತು ಅಮರಗಣಗಳು ಇದ್ದರೆಂದು ಮತ್ತು ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿದ್ದರೆಂದು ಐತಿಹಾಸಿಕ ಪುರಾವೆಗಳಿವೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ C L nine Kannada news.
ಬಸವಣ್ಣನವರಿಗೆ, ಮಹಾಮಾನವತಾವಾದಿ ಬಸವಣ್ಣನವರಿಗೆ.
ಗುರು ಬಸವಲಿಂಗಾಯ ನಮಃ. ಶರಣೋ ಶರಣಾರ್ಥಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀ ಇಲ್ಲದೆ ಮತ್ತಾರಿಲ್ಲವೇ ಕೂಡಲ ಸಂಗಮ ದೇವ. ಹಾಲಲ ನೀ ಬಲುವಿ ನೀನೇ ನಿನ್ನ ಧರ್ಮ. ಶರಣೋ ಶರಣಾರ್ಥಿ.
ಹೇಳು.
ಬಸವನ್ನೇ ತಾಯಿ, ಬಸವನ್ನೇ ತಂದೆ, ಬಸವಣ್ಣ ಪರಮ ಬಂಧು ಎನಗೆ. ಹೊಸೆಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟು ಗುರು ಬಸವಣ್ಣನಯ್ಯ. ಶರಣೋ ಶರಣಾರ್ಥಿ.
ಶರಣು ಶರಣ. ನಾನು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನಯ್ಯ.
ಈ ಜ್ಯೋತಿಯ ಕಾರ್ಯಕ್ರಮಕ್ಕಾಗಿ ಎಲ್ಲರೂ ಆಗಮಿಸಿದ ಶರಣರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಇಲ್ಲಿ ನಾವ್ ಏನ್ ಹೇಳೋದಂದ್ರೆ, ಎಲ್ಲಾರು ಆ ಜಾತಿ ಈ ಜಾತಿ ಆ ಮತ ಆ ಮತ ಈ ಪಂಥ ಬಿಟ್ಟು ಎಲ್ಲಾರು ಒಗ್ಗೂಡಿ ಯಾವುದೇ ಕಾರ್ಯಕ್ರಮ ಇರಲಿ ಹಿಂದೂಗಳು ಒಗ್ಗೂಡಿದಾಗ ಮಾತ್ರ ಇಂಥ ಕೆಟ್ಟ ಘಟನೆಗಳು ನಡೆಯಂಗಿಲ್ಲ. ಎಲ್ಲಾರು ಒಗ್ಗಟ್ಟಾಗಿ ಯಾವಾಗ ಬರ್ತೀರಿ, ಜಾತಿಗಳು ನಿಮ್ ಚೌಕಟ್ಟಿನೊಳಗಿರ್ಲಿ, ಆದ್ರೆ ನೀತಿ ಎಲ್ಲಾರ್ದು ಒಂದಾಗಿರ್ಬೇಕು ಅನ್ನೋದು ನಮ್ಮ ಆಸೆ. ಹೀಗಾಗಿ ಅಪ್ಪ ಬಸವಣ್ಣವರು ನಮಗ ಅದನ್ನ ಪಾಠ ಕಲಿಸಿಕೊಟ್ಟು ಹೋಗ್ಯಾರ. ಆ ಪಾಠದಂತೆ ನಡೆದು ಅಂದ್ರೆ ಯಾವುದು ನಮಗೆ ಅಸಾಧ್ಯ ಇಲ್ಲ. ಸಾಧ್ಯವಾದದ್ದನ್ನು ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿ ತೋರಿಸೋ ತಾಕತ್ ನಮಗಿರ್ತದೆ. ಹೀಗಾಗಿ ಎಲ್ಲರೂ ಒಗ್ಗಟ್ಟು ಒಂದೇ ಭಾವನೆಯಿಂದ ನಡಿಬೇಕನ್ನೋದು ನಮ್ಮ ಲಿಂಗಾಯತ ಧರ್ಮದ ಗುರಿ, ಆಸೆ. ಹಾಗಾಗಿ ಎಲ್ಲ ಶರಣರು ಒಗ್ಗಟ್ಟಾಗಿ ಎಲ್ಲರೂ ತಮ್ಮ ಮನೆ ಮನಗಳಲ್ಲಿ ಬಸವಣ್ಣನವರ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡು ಮುಂದೆ ನಡೆಯಬೇಕೆಂದು ನಮ್ಮ ಆಸೆ. ಇದೇ ಪ್ರಕಾರ ಎಲ್ಲ ಶರಣ ಶರಣೆಯರು ಈ ಮತ ಭೇದವನ್ನು ಜಾತಿ ಭೇದವನ್ನು ಬಿಟ್ಟು ಎಲ್ಲರೂ ಒಂದಾಗಿ ಬಾಳೋಣ, ಒಂದಾಗಿ ನಡೆಯೋಣ. ಅಪ್ಪ ಬಸವಣ್ಣನವರು ಹಾಕಿಕೊಟ್ಟಂತ ಆಚಾರ ಆಚಾರ ವಿಚಾರದಲ್ಲಿ ಎಲ್ಲರೂ ಕೂಡಿ ಮುಂದೆ ನಡೆಯೋಣ ಅನ್ನೋ ಹೇಳಿ ನಮ್ಮ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿ. ವಿಶ್ವಗುರು.
ಸರ್ವರಿಗೂ ಶರಣು ಶರಣಾರ್ಥಿ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರುಗಳು ದೇವರಲ್ಲ. ಕಾಶಿ ರಾಮೇಶ್ವರ ಸೇತು ಬಂಧ ಮೊದಲಾದ ಪುಣ್ಯಕ್ಷೇತ್ರಗಳಲ್ಲಿರುವ ದೇವರುಗಳು ದೇವರಲ್ಲ. ತನ್ನನ್ನು ತಾನರಿತು ತಾನ್ಯಾರೆಂದು ತಿಳಿದಡೆ ತನಗೆ ತಾನೇ ಅಪ್ರಮಾಣ ಅಪ್ರತಿಮ ಕೂಡಲ ಸಂಗಮ ದೇವ. ಸರ್ವರಿಗೂ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಜಯಂತಿ ನಿಮಿತ್ತಾಗಿ ಒಂದು ವಚನ. ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ ನಿಮ್ಮದಯ್ಯ, ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ ನಿಮ್ಮದಯ್ಯ, ಎನ್ನ
ನಿನ್ನೆ ಮೂರು ಗಂಟೆಗೆ ಇದ್ರ ಏನೋ ಗಾಡಿ ರಿಪೇರಿ ಆಗ್ತದೆ, ಮತ್ತೆ ತಹಸೀಲ್ದಾರ್ ಮೇಡಮ್ ಇವತ್ತು ಐತ್ರಿ.
ನಿರುದಿಯೋ ನಿಮ್ಮದಯ್ಯ ನಿಮ್ಮದಯ್ಯ, ಎನ್ನ ಮಾನಪಮಾನ ನಿಮ್ಮದಯ್ಯ ನಿಮ್ಮದಯ್ಯ, ಬಳ್ಳಿಗೆ ಕಾಯ್ದಿಮ್ಮಿದ್ದೆ ಲಿಂಗದೇವ ಲಿಂಗದೇವ, ಎನ್ನ ವಾಮ ಕ್ಷೇಮ ನಿಮ್ಮದಯ್ಯ ನಿಮ್ಮದಯ್ಯ ನಿಮ್ಮದೈ ನಿಮ್ಮದಯ್ಯ.
ಈಗ ಈಗ ನಾವೆಲ್ಲರೂ ಮತ್ತೆ ಮಾಡ್ತೀವಿ ಅದಕ್ಕೆ ಪೂಜೆ ಮಾಡತ್ತೇವ್ರಿ, ಇಲ್ಲಿ ಪೂಜೆ ಮಾಡತ್ತೇವ್ರಿ, ಪೂಜೆ ಮಾಡತ್ತೇವ್ರಿ, ಪೂಜೆ ಮಾಡತ್ತೇವ್ರಿ. ಅದ ಇಲ್ಲೇ ನೀವು ಮತ್ತೆ ಲೋಕಲ್ದವ್ರ ನೀವು ಇಲ್ಲ. ಹ್ಞೂ ರೀ, ತಹಸೀಲ್ದಾರ್ ಮೇಡಮ್. ಮತ್ತೆ
ಎಲ್ಲ ಶರಣರಿಗೂ ಶರಣೆಯರಿಗೂ ಮುದ್ದು ಮಕ್ಕಳಿಗೆ ಅನಂತ ಶರಣು ಶರಣಾರ್ಥಿ.
ಅಲ್ಲಿ ಇರೋದಿಲ್ರಿ ಅವ್ರ ಹೆಣ್ಮಕ್ಳು, ಹೆಣ್ಮಕ್ಳ್ರಿ.